ಸೌದಿ ಅರೇಬಿಯಾದ ಉದ್ಯಮಿ ಹಾಗೂ ಕೆಎಂಸಿಸಿ ಸಂಘಟನೆಯ ಅಧ್ಯಕ್ಷರೂ ಆಗಿರುವ ಮಂಜೇಶ್ವರ ತೋಮಿನಾಡು ನಿವಾಸಿಯಾದ ಲತೀಫ್ ಬಾಬಾ ಎಂಬ ಸಮಾಜ ಸೇವಕನಿಗೆ ನಾಡಿನ ಗೌರವ ಕಣ್ಣೂರಿನ ಪ್ರವಾಸಿ ಸಂಘಟನೆಯಾಗಿರುವ ಪ್ರವಾಸಿ ವಡಕ್ಕಾಡ್ ಮಹಲ್ ಸಂಘಟನೆ ವತಿಯಿಂದ ನೀಡಲಾಗುತ್ತಿರುವ ಪ್ರಶಸ್ತಿ ಫಲಕವನ್ನು ಅಬ್ದುಲ್ಲತೀಫ್ ಬಾಬಾರವರಿಗೆ ನೀಡಿ ಗೌರವಿಸಲಾಯಿತು ಆನಿವಾಸಿ ಭಾರತೀಯನಾದ ಅಬ್ದುಲ್ ರವರ ನೇತೃತ್ವದಲ್ಲಿ ಕಣ್ಣೂರಿನಲ್ಲಿ ನಡೆದ ಸಮಾರಂಭದಲ್ಲಿ ಸೌದಿ ಪ್ರಜೆಗಳು ಸೇರಿದಂತೆ ಹಲವಾರು ಮಂದಿ ಪಾಲ್ಗೊಂಡರು ಕಳೆದ ಮೂವತ್ತು ವರ್ಷಗಳಿಂದ ಸೌದಿ ಅರೇಬಿಯಾದ ಅಫರುಲ್ ಬಾತಿನ್ ಎಂಬ ಸ್ಥಳದಲ್ಲಿ ಉದ್ಯಮಿಯಾಗಿರುವ ಅಬ್ದುಲ್ ಲತೀಹ್ ರವರು ಸೌದಿ ಅರೇಬಿಯಾದಲ್ಲಿ ಕಷ್ಟಕ್ಕೆ ಸಿಲುಕಿದವರನ್ನು ಗುರುತಿಸಿ ಅವರನ್ನು ಕಷ್ಟದಿಂದ ಪಾರು ಮಾಡಿ ಊರಿಗೆ ತಲುಪಿಸುವ ಸೇವಾ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದಾರೆ ಅದೇ ರೀತಿ ಸೌದಿ ಅರೇಬಿಯಾದಲ್ಲಿರುವ ಆನಿವಾಸಿ ಭಾರತೀಯರಿಗೆ ಜಾತಿ ಮತ ಭೇದವಿಲ್ಲದೆ ಸಂಕಷ್ಟಕ್ಕೆ ನೆರವಾಗಲು ಬಾಬಾರ್ ಅವರು ತಮ್ಮ ಜೀವನವನ್ನೇ ಮುಡಿಪಾಗಿಟ್ಟಿದ್ದಾರೆ ಈಗಾಗಲೇ ಸೌದಿ ಅರೇಬಿಯಾದಲ್ಲೂ ತಾಯಿ ನಾಡಿನಲ್ಲೂ ಬಾಬಾರ್ ಅವರ ಸೇವೆಯನ್ನು ಗುರುತಿಸಿ ಹಲವಾರು ವೇದಿಕೆಗಳಲ್ಲಿ ಇವರನ್ನು ಗೌರವಿಸಲಾಗಿದೆ ಸೌದಿ ಅರೇಬಿಯಾದ ಅನಾಹುತಗಳಿಂದ ಅಥವಾ ಆರೋಗ್ಯ ಸಮಸ್ಯೆಯಿಂದ ಪ್ರವಾಸಿಗಳು ಸಾವನ್ನಪ್ಪಿದರೆ ಅವರ ಮೃತದೇಹಗಳನ್ನು ಕೂಡಲೇ ತಾಯ್ನಾಡಿಗೆ ತಲುಪಿಸಲು ಎಲ್ಲಾ ರೀತಿಯ ವ್ಯವಸ್ಥೆಗಳನ್ನು ಮಾಡುವುದು ದಾಖಲೆ ಪತ್ರಗಳಿಲ್ಲದೆ ಸಿಲುಕಿರುವ ಭಾರತೀಯ ಪ್ರವಾಸಿಗಳಿಗೆ ಊರಿಗೆ ತಲುಪುವ ವೆಚ್ಚವನ್ನು ಭರಿಸಲು ನೆರವಾಗುವ ರೀತಿಯ ಮಹತ್ವದ ಕಾರ್ಯವನ್ನು ನಿರ್ವಹಿಸುತ್ತಿದ್ದಾರೆ ಇವರ ಇಂತಹ ಸೇವೆಗಳನ್ನು ಗುರುತಿಸಿ ಇವರಿಗೆ ಪ್ರಶಸ್ತಿಯನ್ನು ನೀಡಲಾಗಿದೆ പ്രവാസായിട്ടുള്ളത് ഈ മുപ്പത് വല്ലത്തിനിടയ്ക്ക് പല പ്രവാസികളും പ്രയാസം അനുഭവിക്കുന്ന ബുദ്ധിമുട്ടുന്ന പ്രവാസികളെ നാട്ടിൽ കേൾക്കാൻ പറ്റിയിട്ടുണ്ട് അതേപോലെ വാരിസില്ലാതെ മയ്യത്ത് മറമാടാനും നാട്ടിൽ കേൾക്കാനും പറ്റിയിട്ടുണ്ട് കെ എം സി സിൻ്റെ സെൻട്രൽ കമ്മിറ്റി പ്രസിഡന്റ് എന്ന നിലക്കും എം ബി സീൻ്റെ വോളണ്ടിയർ എന്ന് നിലക്കും പല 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 അനുഭവിക്കുന്ന കദ്ദാമകളെ ശമ്പളം കിട്ടാൻ ബാക്കിയുള്ള ആൾക്കാർ പല പല അനുഭവിക്കുന്ന പല പല ആൾക്കാരും നാട്ടിൽ കയക്കാൻ ഈ മുപ്പത് കൊല്ലത്തിനിടയിൽ കഴിഞ്ഞു ആയിരക്കണക്കിൽ ആൾക്കാർക്ക് സേവനം ചെയ്യാൻ പറ്റിയിട്ടുണ്ട് പിന്നെ ഇപ്പം അടുത്ത് ഒരു മരണപ്പെട്ട ഒരു ഒരു ഒട്ടകമിക്കുമെന്ന ആൾ മരണപ്പെട്ടിട്ട് അയാളെ പിന്നെ ശമ്പളം മുഴുവനും ഒരു പതിനഞ്ച് ലക്ഷത്തി ചിലർക്കോളം വാണിച്ച് കൊടുക്കാൻ പറ്റിയിട്ടില്ല അതേപോലെ കഥാപങ്ങളെ അഞ്ച് ലക്ഷം നാല് ലക്ഷം രണ്ട് ലക്ഷം ബാക്കിയുള്ളതും അതേപോലെ പല ബുദ്ധിമുട്ട് ഔട്ട് പാസ് ജയിലിലുള്ള ആൾക്കെല്ലാം മാണിച്ചു കൊടുക്കാനും എംബസിൻ്റെ സഹായത്തോടും നമ്മളെ നമുക്ക് ചെയ്തു കൊടുക്കാൻ പറ്റും